ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ, ಗುರುವಿನ ಗುಲಾಮನಾಗುವ ತನಕ.
ಇಲ್ಲ, ಒಂದು ನಿಮಿಷ ಸೆಕೆಂಡ್. ಇಲ್ಲ ನೋಡಿ ಸರ್,
ಮೇಡಮ್, ಎಲ್ಲರೂ ಎಲ್ಲಿ ಬರಬೇಕು?
ಇಲ್ಲ ನೋಡಿ.
ಸರ್, ಇಲ್ಲಿ ನೋಡಿ ಸರ್, ಒಂದು ಸೆಕೆಂಡ್ ಇಲ್ಲಿ. ಮೇಡಮ್, ಚೂರು ಹಿಂದೆ ಬನ್ನಿ. ಹಾಂ, ಓಕೆ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಕಡೆ ಸತ್ತರು ಸರ್.
ಅಷ್ಟೇ ಇರು. ಎಲ್ಲರೂ ಎಟ್ ಅ ಟೈಮ್ ಎಲ್ಲರೂ.
ಬೇಡ ಬೇಡ.
ಮಿತ್ರರೇ ಹಾಗೂ ಎಲ್ಲ ಉಪನ್ಯಾಸಕ ಬಂಧುಗಳೇ, ಸೊ ಎಲ್ರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ನಿನ್ನೆ ತಾನೇ ನಾವು ಸಾವಿತ್ರಿಬಾಯಿ ಫೂಲೆ ಅವರ ಸ್ಮರಣ ದಿನವನ್ನಾಗಿ ನೋಡ್ರಿ. ನಮ್ಮ ಭಾರತದ ಸಂಸ್ಕೃತಿ ಪ್ರಾಚೀನ ಕಾಲದಿಂದಲೂ ಕೂಡ ಮಹಿಳೆಯನ್ನ ಗೌರವಯುತವಾಗಿ ಪೂಜನೀಯ. ಇದಕ್ಕೆ ಕಾರಣ ಏನು? 1950 ಜನವರಿ 26ರಂದು ಭಾರತ ಸಂವಿಧಾನ ಜಾರಿಗೆ ಬಂದಾಗಿನಿಂದ ಮಹಿಳೆಯ ಸ್ಥಾನಮಾನಗಳು ಮತ್ತಷ್ಟು ಹೆಚ್ಚಾಗಿವೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡ್ರಿ, ನಮ್ಗೆ ಅದರ ಅರಿವು ಇರ್ಬೇಕ್ರಿ. ಇವತ್ತು ಯಾಕೆ ಮಹಿಳೆನೇ ತನ್ನಲ್ಲಿ ತನ್ನ ಆತ್ಮವಿಶ್ವಾಸ ಬೆಳೆಸ್ಕೊಳ್ತಾ ಇಲ್ಲ ಅಂದ್ರೆ ಮಹಿಳೆಗೆ ಏನ್ ಹಕ್ಕುಗಳಿವೆ ಅನ್ನುವಂಥದ್ದೇ ಗೊತ್ತಿಲ್ಲ. ಸೊ ಅದು ದೊಡ್ಡ ಸಮಸ್ಯೆ ಆಗಿದೆ. ನೋಡ್ರಿ, ನಮ್ಮ ಭಾರತೀಯ ಸಂವಿಧಾನದ 14ನೇ ವಿಧಿ ಸ್ಪಷ್ಟವಾಗಿ ಹೇಳುತ್ತೆ ರೀ, ಎಲ್ಲರಿಗೂ ಕಾನೂನಿನಲ್ಲಿ ಸರಿ ಸಮಾನತೆ ಇದೆ, ಯಾವುದೇ ರೀತಿಯಾದ ಲಿಂಗ ತಾರತಮ್ಯ ಇಲ್ಲ. ಇದನ್ನ ನಾವು ಗಮನಿಸಬೇಕು, ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಕೂಡ ಅಳವಡಿಸ್ಕೋಬೇಕು. 15ನೇ ವಿಧಿ ಕೂಡ ಹೇಳುತ್ತೆ ರೀ, ಲಿಂಗ ತಾರತಮ್ಯ ಮಾಡಬಾರ್ದು. ದೇಶದ ರಾಷ್ಟ್ರಪತಿಯ ಸ್ಥಾನದಲ್ಲಿ ಇದ್ದಾಳೆ ಅಂದ್ರೆ ಅದಕ್ಕೆ 100% ನಮ್ಮ ಸಂವಿಧಾನದ ನಮಗೆ ಕೊಟ್ಟಿರುವಂತ ಒಂದು ಕೊಡುಗೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಮಗೇನು ಹಕ್ಕುಗಳಿದೆ ಅದನ್ನ ನಾವು ಫಸ್ಟು ನಾವು ತಿಳ್ಕೊಬೇಕಾಗಿದೆ. ಹಾಗಾಗಿ ಮಹಿಳೆಯರು ನಾವು ಸುಮ್ಮನೆ ಏನೋ ಕಾಲೇಜಿಗೆ ಬರ್ತೀವಿ, ಸಿಲೆಬಸ್ ಓದಬೇಕು, ಸೆಮಿಸ್ಟರ್ ಪಾಸ್ ಆಗ್ಬೇಕು ಅನ್ನೋದಷ್ಟೇ ಅಲ್ಲದೆ, ಒಬ್ಬ ಪ್ರಜೆಯಾಗಿ, ಒಬ್ಬ ಮಹಿಳೆಯಾಗಿ ನಾನು ಏನು ಹಕ್ಕುಗಳನ್ನು ಅನುಭವಿಸ್ಬೋದು ಅನ್ನುವಂಥದ್ದು ಕೂಡ ನಮ್ಗೆ ಅರಿವಿರ್ಬೇಕ್ರಿ. ಇಲ್ಲ ಅಂತಂದ್ರೆ ನಮ್ಮ ಓದು ಕೇವಲ ಒಂದು ಫ್ಯಾಕ್ಟ್ರಿಯಿಂದ ಕ್ರಿಯೇಟ್ ಆಗುವಂಥ ಸರ್ಟಿಫಿಕೇಟ್ ಆಗುತ್ತೆ ಹೊರತು ನಮ್ಮ ಜೀವನವನ್ನು ಕಟ್ಕೊಳ್ಳುವಂಥ ಒಂದು ದಾರಿದೀಪ ಆಗೋದಿಲ್ಲ. ಹಾಗಾಗಿ ಯಾವಾಗಲೂ ನಾವು ಏನು ಥಿಯರಿಯ ಜೊತೆಗೆ ಪ್ರಾಕ್ಟಿಕಲನ್ನು ಕೂಡ ನಾವು ಅದನ್ನು ಮೈಗೂಡಿಸ್ಕೋಬೇಕು. ಈ ಎಲ್ಲ ಸಂವಿಧಾನದ ವಿಧಿಗಳಲ್ಲದೆ ಇವತ್ತು ಮಹಿಳಾ ಸಬಲೀಕರಣವನ್ನು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಕೂಡ ಹೆಚ್ಚಾಗಿದೆ. ಆ ನಿಟ್ಟಿನಲ್ಲೇ ಇವತ್ತು ನಮ್ಮ ಸರ್ಕಾರಗಳು ಕೂಡ ಕೆಲಸ ಮಾಡ್ತೇವೆ. ಹಾಗಾದ್ರೆ ಏನ್ರಿ ಮಹಿಳಾ ಸಬಲೀಕರಣ ಅಂದ್ರೆ ಏನು ಅಂತ ನಾವು ನೋಡಿದ್ರೆ, ಒಬ್ಬ ಮಹಿಳೆ ತನ್ನ ಜೀವನದ ಪ್ರತಿಯೊಂದು ಘಟ್ಟದಲ್ಲೂ ಕೂಡ ತನ್ನದೇ ಆದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಒಂದು ಡಿಸಿಷನ್ ಮೇಕಿಂಗ್, ಅದು ಎಲ್ಲ ಕ್ಷೇತ್ರದಲ್ಲಿ, ಆರ್ಥಿಕತೆ ಇರ್ಬೋದು, ಸಾಮಾಜಿಕ, ಶೈಕ್ಷಣಿಕ ಎಲ್ಲ ದೃಷ್ಟಿಯಿಂದಲೂ ಕೂಡ ಮಹಿಳೆಗೆ ಇನ್ನೊಬ್ಬರನ್ನ ಕೇಳಿ ಮಾಡುವಂಥದ್ದಲ್ಲ, ತನ್ನನ್ನು ತಾನು ನಂಬಿ ಆತ್ಮವಿಶ್ವಾಸದಿಂದ ತನ್ನ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂಥ ಒಂದು ಶಕ್ತಿ ಬೆಳಿಬೇಕಾಗಿದೆ. ಅದನ್ನೇ ನಾವು ಮಹಿಳಾ ಸಬಲೀಕರಣ ಅಂತೀವಿ. ಆ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಸರ್ಕಾರಗಳು ಕೆಲಸ ಮಾಡ್ತಾ ಇವೆ. ಉದಾಹರಣೆಗೆ ನೋಡ್ರಿ, 1961ರಲ್ಲೇ ವರದಕ್ಷಿಣೆ ನಿಷೇಧ ಕಾಯ್ದೆ ಬಂದಿದೆ.
ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಅಂತೇಳಿ 1954ರಲ್ಲಿ ಬಂತು. ಅಷ್ಟೇ ಅಲ್ಲದೆ 2013ರಲ್ಲೂ ಕೂಡ ಉದ್ಯೋಗಸ್ಥ ಮಹಿಳೆ ಏನು ಉದ್ಯೋಗಸ್ಥ ಒಂದು ಸ್ಥಳದಲ್ಲಿ ಯಾವುದೇ ರೀತಿಯಾದಂಥ ಲೈಂಗಿಕ ಕಿರುಕುಳ ನಡೀತಾ ಇದ್ರೆ ಅದರ ವಿರುದ್ಧ ಕಾಯ್ದೆ ಕಾನೂನುಗಳು ಕೂಡ ಬಂದಿವೆ. ಸೊ ಇದಲ್ಲದೆ ಬೇಟಿ ಬಚಾವ್ ಬೇಟಿ ಪಡಾವೋ ಅನ್ನುವಂಥ ಕಾಯ್ದೆಗಳು ಕೂಡ ಇವತ್ತು ಸಂಪೂರ್ಣವಾಗಿ ಮಹಿಳೆಯರನ್ನು ಅಭಿವೃದ್ಧಿ ಮಾಡುವಂಥ ದಿಕ್ಕಿನಲ್ಲೇ ಕೆಲಸ ಮಾಡ್ತವೆ. ಇದೆಲ್ಲವೂ ಕೂಡ ಮಹಿಳೆಯರಾದಂಥ ನಮಗೆ ಅದರ ಅರಿವಿರಬೇಕು. ನೋಡ್ರಿ, ಬಹಳಷ್ಟು ಜನ ಮಾತಾಡ್ತಾರೆ, ಹೆಣ್ಮಕ್ಳಂದ್ರೆ ಏನ್ರಿ, ಮನೆಯಲ್ಲಿ ಪಾತ್ರೆ ತೊಳೆಯೋರು, ಅವ್ರಿಗೇನ್ರಿ ಗೊತ್ತು ಹೆಣ್ಮಕ್ಳಂದ್ರೆ? ಅಲ್ರಿ, ಪಾತ್ರೆ ತೊಳೆಯುವಂಥದ್ದು ಕಡಿಮೆ ಅನ್ನುವಂಥ ಕಾನ್ಸೆಪ್ಟ್ ಎಲ್ಲಿಂದ ಬಂತು ನಂಗೆ ಅದು ಅರ್ಥ ಆಗ್ತಿಲ್ಲ. ಪಾತ್ರೆ ತೊಳೆದೇ ಹೋದ್ರೆ ಎಲ್ರಿ ಕೈಯಲ್ಲಿ ತಿನ್ನೋಕ್ಕಾಗುತ್ತಾ? ಅಡುಗೆ ಮಾಡ್ತಾರೆ ಬಿಡ್ರಿ, ಅವ್ರದ್ದೇನು ಅಡುಗೆ ತಿಂದೆ ನಾವೆಲ್ಲರೂ ಬದುಕಕ್ಕಾಗತ್ತೇನ್ರಿ? ಸೊ ಹಾಗಾಗಿ ಈ ಒಂದು ಅಸಮಾನತೆ ಹೋಗಬೇಕು. ನಮ್ಮ ಫಸ್ಟ್ ಆಫ್ ಆಲ್ ನಮ್ಮ ದೃಷ್ಟಿಕೋನಗಳೇ ಬದಲಾಗಬೇಕಾಗಿದೆ. ನೋಡ್ರಿ, ಇವತ್ತು ಮಹಿಳೆ ಕೂಡ ಸಬಲೀಕರಣ ಆಗಬೇಕಂದ್ರೆ ಕೇವಲ ಪುರುಷನನ್ನೇ ಗೂಬೆ ಕೂಡಿಸುವಂಥ ಕೆಲಸ ಕೂಡ ಆಗಬಾರ್ದ್ರಿ. ಮಹಿಳಾ ದಿನಾಚರಣೆ ಅಂದ ತಕ್ಷಣ ಪುರುಷರು ಕಡಿಮೆ, ಮಹಿಳೆಯರು ಹೆಚ್ಚು, ಇದು ಕೂಡ ತಪ್ಪು. ನೋಡ್ರಿ, ಹಿಂಗೆ ಇದೇ ಸಾಕ್ತಾ ಹೋದ್ರೆ ಮುಂದೊಂದು ದಿನ ನಾವು ಪುರುಷರ ದಿನಾಚರಣೆ ಕೂಡ ಮಾಡ್ಬೇಕಾಗುತ್ತೇನೋ. ಸೊ ಹಾಗಾಗಿ ಮಹಿಳೆಯರಾದವರು ಮಹಿಳೆ ಬಗ್ಗೆ ಕಾನ್ಸೆಪ್ಟ್ ಇರಬೇಕು. ಮಹಿಳೆ ಶ್ರೇಷ್ಠ ಅನ್ನೋದು ತಪ್ಪಿಲ್ಲ, ಸೃಷ್ಟಿಗೆ ಮೂಲ ಹೆಣ್ಣೆ, 100% ನೋ ಡೌಟ್. ಆದರೆ ಸೃಷ್ಟಿ ಮುನ್ನಡಿಬೇಕಾದ್ರೆ ಹೆಣ್ಣು ಗಂಡು ಇಬ್ಬರು ಸರಿಸಮಾನವಾಗಿದ್ದಾಗ ಮಾತ್ರ ಜಗತ್ತು ಮುಂದೋಗೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಕೆಲವೊಬ್ಬರು ಭಾಷಣಗಳಲ್ಲಿ ಮಾತಾಡ್ತಿರ್ತಾರೆ ಮಹಿಳೆಯರ ಹಂಗೆ, ಮಹಿಳೆಯರ ಶ್ರೇಷ್ಠ, ಪುರುಷರ ಕಡಿಮೆ, ಇದು ಕೂಡ ತಪ್ಪು ರೀ. ಯಾಕೆಂದರೆ ನಮ್ಮ ದೃಷ್ಟಿಯಲ್ಲಿ ನಾವು ಎರಡು ಹೆಣ್ಣು ಗಂಡು ಸಮಾಜದ ಎರಡು ಕಣ್ಣುಗಳಿದ್ದಂತೆ. ಸೊ ಈ ಸಮಾನವಾದಂಥ ಕಾನ್ಸೆಪ್ಟು ನಮ್ಮೆಲ್ಲರಲ್ಲಿ ಬೆಳಗಬೇಕು. ಅಷ್ಟೇ ಅಲ್ಲದೆ ರೀ, ಮಹಿಳಾ ಸಬಲೀಕರಣ ಆಗಬೇಕು ಅಂದರೆ ನಾವು ಕೇವಲ ಏನು ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ ರೀ. ಇಲ್ಲಿ ಕೆಲವು ನಮ್ಮದೇ ಆದಂಥ ಪಾತ್ರ ಕೂಡ ಮುಖ್ಯ ಆಗುತ್ತೆ. ನೋಡ್ರಿ, ಸಂವಿಧಾನ ಕೊಟ್ಟಿದೆ ರೀ, ಸಂವಿಧಾನ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಇವತ್ತು ಪುರುಷನಿಗೆ ಸರಿ ಸಮಾನವಾದ ಸ್ಥಾನಮಾನಗಳನ್ನು ಕೊಟ್ಟಿದೆ. ಸರ್ಕಾರಗಳು ಕೂಡ ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತೇವೆ. ಈವನ್ ರಾಜ್ಯ ನಿರ್ದೇಶಕ ತತ್ವದಲ್ಲಿ ಕೂಡ ಬರುತ್ತೆ ರೀ, 39ನೇ ಡಿ ವಿಧಿ ಹೇಳುತ್ತೆ, ಸಮಾನ ಕೆಲಸಕ್ಕೆ ಸಮಾನ ವೇತನ. ಒಬ್ಬ ಪುರುಷ ಯಾವ ಕೆಲಸವನ್ನ ಮಾಡ್ತಿರ್ತಾನೋ ಅದೇ ಕೆಲಸವನ್ನ ಮಹಿಳೆ ಮಾಡ್ತಾ ಇದ್ರು ಕೂಡ ಅಲ್ಲಿ ಕೂಡ ಯಾವುದೇ ರೀತಿಯಾದಂಥ ಸ್ಯಾಲ್ರಿ ಡಿಸ್ಕ್ರಿಮಿನೇಷನ್ ಇರಬಾರ್ದು ಅಂತ ಕೂಡ ಇದೆ. ಇವತ್ತೆಲ್ಲ ನಾವು ನೋಡ್ತಾ ಇದ್ದೀವಿ. ಆದ್ರೆ ಸ್ವಲ್ಪ ಈ ಕೂಲಿ ಕಾರ್ಮಿಕ ಕೆಲಸದಲ್ಲಿ ಇನ್ನೂ ಬರಬೇಕಾಗಿದೆ. ಇವತ್ತು ನಾವುಗಳೆಲ್ಲ ಸರ್ ಏನು ಸ್ಯಾಲ್ರಿ ತೊಗೊಳ್ತಾರೆ, ನಾವು ಅದೇ ಸ್ಯಾಲ್ರಿನ ತಗೊಳ್ತೀವಿ. ಆದರೆ ಈ ಕೂಲಿ ಕಾರ್ಮಿಕ ಕೆಲಸದಲ್ಲಿ ಇವತ್ತಿಗೂ ಕೂಡ ಇನ್ನೂ ಏನಿದೆ, ತಾರತಮ್ಯ ಇದೆ. ಪುರುಷನಿಗೆ ಇದ್ದಷ್ಟು ಸ್ಯಾಲ್ರಿ ಅಥವಾ ದಿನಗೂಲಿ ಏನಿದೆ ಅದು ಇನ್ನೂ ಮಹಿಳೆಗೆ ಬರ್ತಾ ಇಲ್ಲ. ಸೊ ಅದು ಕೂಡ ಸರ್ಕಾರದ ಗಮನದಲ್ಲಿ ಬಂದು ಆದಷ್ಟು ಬೇಗ ಅಲ್ಲೂ ಕೂಡ ಸಮಾನತೆ ಬರಬೇಕು ಅನ್ನುವಂಥದ್ದು ನನ್ನ ಒಂದು ಕಳಕಳಿ. ಸೊ ಇನ್ನು ಮಹಿಳಾ ಸಬಲೀಕರಣ ಆಗಬೇಕಾದ್ರೆ ನಾವು ಕೂಡ ಕೆಲವೊಂದು ನಮ್ಮನ್ನು ನಾವು ಬದಲಾಯಿಸ್ಕೋಬೇಕಾಗುತ್ತೆ ರೀ. ಯಾಕೆಂದ್ರೆ ರೀ ನೋಡ್ರಿ, ಈ ರಾಜಕೀಯದಲ್ಲಿ ಮೀಸಲಾತಿಯನ್ನು ಕೇಳ್ತೀವಿ. ಒಬ್ಬ ರಾಜಕೀಯದಲ್ಲಿ ಮೀಸಲಾತಿಯನ್ನು ಕೇಳಿಕೊಂಡು ಗ್ರಾಮ ಪಂಚಾಯಿತಿನೋ ಅಥವಾ ಗ್ರಾಮ ಪಂಚಾಯತಿನೋ ಅಥವಾ ಏನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷಳು ಆಗ್ತಾರೆ ಮಹಿಳೆ, ಅಲ್ಲಿ ಆಕೆ ಯಾವತ್ತೂ ತನ್ನ ಒಂದು ಆಡಳಿತವನ್ನು ನಡೆಸಿರೋದಿಲ್ಲ. ಅಲ್ಲಿ ಕಾರಣಗಳು ಹಲವಿರ್ಬೋದು. ಯಾಕೆಂದ್ರೆ ಅವಳು ಶಿಕ್ಷಣವಂತಳಾಗಿರೋದಿಲ್ಲ, ಇಲ್ಲ ಶಿಕ್ಷಣವಂತಳಾಗಿದ್ರು ಕೂಡ ನಿನಗೇನು ಬರುತ್ತೆ ಹೆಣ್ಮಗಳು ಅನ್ನುವಂಥ ಒಂದು ಅಸಡ್ಡೆ ಮನೋಭಾವನೆ ಕೂಡ ಇದೆ. ಹಾಗಾಗಿ ಅಲ್ಲಿ ನಮ್ಮನ್ನು ನಾವು ಗುರುತಿಸ್ಕೋಬೇಕಾದ್ರೆ ನಾವೇನಾಗಬೇಕಾಗಿದೆ, ನಾವು ಶಿಕ್ಷಣವಂತರಾಗಬೇಕಾಗಿದೆ. ನಮ್ಮಲ್ಲೂ ಕೂಡ ಕೆಲವು ನ್ಯೂನತೆಗಳನ್ನು ನಾವು ಸರಿಪಡಿಸ್ಕೋಬೇಕು. ಪ್ರತಿಯೊಬ್ಬ ಮಹಿಳೆ ಕೂಡ ಏನಾಗಬೇಕು ಅಂದರೆ ಶಿಕ್ಷಣವಂತಳಾಗಬೇಕು. ವಿಶೇಷವಾಗಿ ನಮ್ಮ ಮೈಂಡ್ಸೆಟ್ಟನ್ನು ಕೂಡ ನಾವು ಬದಲಾಯಿಸ್ಕೋಬೇಕು. ಸೊ ಆ ಮೈಂಡ್ಸೆಟ್ಟಿಂದ ಹೊರ ಬರಬೇಕಾಗಿದೆ. ಇದು ನಮ್ಮ ಮನಸ್ಥಿತಿ ಬದಲಾಗಬೇಕಂದ್ರೆ ಅದಕ್ಕೆ ಸಂಜೀವಿನಿ ಅಂತಂದ್ರೆ ಶಿಕ್ಷಣ ಅಂದ್ರೂ ಕೂಡ ತಪ್ಪಾಗಲ್ಲ. ಯಾಕೆಂದ್ರೆ ಶಿಕ್ಷಣ ಸಂಜೀವಿನಿ, ಸರ್ವರೋಗ ನಿವಾರಣೆ. ನಮ್ಮೆಲ್ಲರಲ್ಲೂ ಕೂಡ ಒಂದು ಬದಲಾವಣೆಯ ದಿಕ್ಕನ್ನು ಬದಲಾಯಿಸೋದೇ ಶಿಕ್ಷಣ.
ಸರಿ ಸೈಡ್ ಇಡಮ್ಮ.
ಸೊ ಹಾಗಾಗಿ ನಾವೆಲ್ಲರೂ ಶಿಕ್ಷಣವಂತರಾಗಬೇಕು. ಅದ್ರ ಜೊತೆಗೆ ನಮ್ಮಲ್ಲಿದ್ದಂಥ ಕೆಲವು ಏನು ಸ್ಕಿಲ್ಸ್ಗಳನ್ನು ನಾವು ಬೆಳೆಸ್ಕೋಬೇಕು. ನೋಡ್ರಿ, ಇವತ್ತಿನ ದಿನದಲ್ಲಿ ನಾವು ಎಷ್ಟು ಟ್ಯಾಲೆಂಟೆಡ್ ಇದ್ದೀವಿ, ಎಷ್ಟು ಸ್ಕಿಲ್ ಓರಿಯೆಂಟೆಡ್ ಇದ್ದೀವಿ ಅಂದ್ರೂ ಕೂಡ ನೆಕ್ಸ್ಟ್ ಡೇ ನಾವಲ್ಲಿ ದಡ್ಡರಾಗಿನೇ ಕಾಣಿಸ್ತೀವಿ. ಯಾಕೆಂದ್ರೆ ಅಷ್ಟೊಂದು ಜಗತ್ತು ಸ್ಪೀಡಾಗಿ ಹೋಗ್ತಾ ಇದೆ. ಸೊ ಹಾಗಾಗಿ ಪ್ರತಿನಿತ್ಯಲೂ ಕೂಡ ಸಮಾಜದಲ್ಲಾಗುವಂಥ ಬದಲಾವಣೆಗಳನ್ನು, ಅಪ್ಡೇಟ್ಗಳನ್ನು ಅಥವಾ ಬದಲಾಗುತ್ತಿರುವಂಥ ಏನು ಕೌಶಲ್ಯ ಆಧಾರಿತ ಜೀವನವನ್ನು ಕೂಡ ನಾವು ವಿದ್ಯಾರ್ಥಿಗಳಾಗಲಿ ಪ್ರತಿಯೊಬ್ಬರೂ ಕೂಡ ಇದನ್ನು ನಾವು ಬೆಳೆಸ್ಕೋಬೇಕಾಗಿದೆ. ಯಾಕೆಂದರೆ ಕೆಲವೊಮ್ಮೆ ಈ ಒಂದು ಕೆಲವೊಂದು ನಮ್ಮಲ್ಲಿದ್ದಂಥ ದೋಷಗಳಿಂದಲೋ ಅಥವಾ ವೀಕ್ನೆಸ್ಸಿಂದಲೂ ಕೂಡ ಮಹಿಳೆ ಅಂದರೆ ಅಸಡ್ಡೆ, ತಾತ್ಸಾರ ಮನೋಭಾವನೆ ಕೂಡ ನಮ್ಮ ಸಮಾಜದಲ್ಲಿ ಕ್ರಿಯೇಟ್ ಆಗ್ತಿದೆ. ಹಾಗಾಗಿ ಕೌಶಲ್ಯ ಆಧಾರಿತ ಜೀವನವನ್ನು ಬೆಳೆಸ್ಕೊಳ್ರಿ. ಮುಂದಿನ ಭವಿಷ್ಯ ಭಾರತವನ್ನು ನಿರ್ಮಾಣ ಮಾಡೋದ್ರಲ್ಲಿ ಪುರುಷನದೇ ಸರಿಸಮಾನವಾದ ಪಾಲು ಮಹಿಳೆಗೂ ಕೂಡ ಇದೆ. ಹಾಗಾಗಿ ಆ ರೀತಿಯಾದಂಥ ಜೀವನವನ್ನು ಕೂಡ ಬೆಳೆಸ್ಕುವಂಥ ಒಂದು ಗುಣಗಳು ನಮ್ಮಲ್ಲಿ ಬರಬೇಕು. ಯಾಕೆಂತಂದ್ರೆ ನೋಡ್ರಿ, ಇವತ್ತಿನ ದಿನದಲ್ಲಿ ಜಗತ್ತು ಎಷ್ಟು ಸ್ಪೀಡ್ ಹೋಗ್ತಿದೆ ಅಂತಂದ್ರೆ, ನಿನ್ನೆ ಏನೋ ನಾವು ಹೊಸ ತಿಳ್ಕೊಂಬಂದು ಇವತ್ತು ನನ್ನ ಸ್ಟೂಡೆಂಟಿಗೆ ಹೇಳ್ಬೇಕು ಅನ್ನೋದ್ರೊಳಗಡೆ ನನ್ನ ಸ್ಟೂಡೆಂಟು ಮೇಡಮ್ ಅದು ನನ್ಗೆ ಗೊತ್ತಿದೆ ಮೇಡಮ್, ಇದು ಹಳೆ ನ್ಯೂಸ್ ಅಲ್ರಿ ಅಂತ ನಮಗೆ ರಿಪ್ಲೈ ಕೊಡ್ತಿರ್ತಾರೆ. ಸೊ ಹಂಗಾಗಿ ಇಷ್ಟೊಂದು ಜಗತ್ತು ಸ್ಪೀಡ್ನಲ್ಲಿ ನಮ್ಮನ್ನು ನಾವೆಷ್ಟು ಸ್ಪೀಡಾಗಿ ಮಾಡ್ಕೋಬೇಕು. ಸ್ಪೀಡ್ ಅಂದ್ರೆ ನಾನು ಹೇಳ್ತಿರೋದು ರೀಲ್ಸ್ ಮಾಡೋದು, ಡ್ಯಾನ್ಸ್ ಮಾಡೋದಲ್ಲ, ಹೌದಿಲ್ರಿ? ಸೊ ಹಂಗಾಗಿ ಅದು ಒಂದು ಎಂಟರ್ಟೈನ್ಮೆಂಟ್, ಮನೋರಂಜನೆ, ನಮ್ಮ ಒಂದು ಪ್ರತಿಭೆಯನ್ನು ತೋರಿಸುವಂಥ ಒಂದು ಕಲೆ ಆಗಿರ್ಬೇಕು. ಆದರೆ ಆ ಒಂದು ಸಾಮಾಜಿಕ ಜಾಲತಾಣಗಳನ್ನು ನಾವು ಹೇಗೆ ಬಳಸ್ಕೋಬೇಕನ್ನುವಂಥ ಒಂದು ಸೆನ್ಸು ಕೂಡ ನಮಗೆ ಬರಬೇಕಾಗಿದೆ. ಯಾಕೆಂದರೆ ನೋಡ್ರಿ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೀವಿ ಈ ಸೌಜನ್ಯ ಪ್ರಕರಣಗಳಾಗಿರ್ಬೋದು, ಇತ್ತೀಚೆಗೆ ತುಂಬಾನೇ ನಾವು ನೋಡ್ರಿ, ನಾವೆಲ್ಲ ಒಂದು 10 ವರ್ಷದ ಹಿಂದೆ ನೋಡಿದಾಗ ಎಲ್ಲೋ ಒಂದು ಆಗಿದ್ದು ನ್ಯೂಸ್ ಪೇಪರಲ್ಲಿ ನೋಡ್ತಾ ಇದ್ವಿ. ಬಟ್ ದುರಂತ ಏನಾಗಿದೆ ಅಂದ್ರೆ, ಇವತ್ತು ನಮ್ಮ ಸುತ್ತಮುತ್ತ ನಾವಿರುವಂಥ ಪ್ರದೇಶದಲ್ಲಿ ಈ ರೀತಿ ಮಹಿಳೆ ಮೇಲೆ ನಡೆಯುವಂಥ ಕೆಲವು ದೌರ್ಜನ್ಯ ಅಹಿತಕರ ಘಟನೆಗಳನ್ನ ನೋಡ್ತಾ ಇದ್ದೀವಿ. ಸೊ ಅದಕ್ಕೆ ಕಾರಣ ಏನೇ ಆಗಿರ್ಬೋದು, ಆದರೆ ಅಹಿತಕರ ಘಟನೆ ನಡೀತಾ ಇದೆ ಅನ್ನೋದು ಮಾತ್ರ 100% ಸತ್ಯ. ಹಾಗಾಗಿ ಅಂಥ ಸಮಾಜದಲ್ಲಿ ನಾವು ಬದುಕ್ತಿದೀವಿ ಅಂದರೆ ನಾವಷ್ಟೇ ಪ್ರಾಮಾಣಿಕರಾಗಿ ನಮಗೆ ನಾವೇ ರೀ, ಇನ್ನೊಬ್ರಿಗೆ ಯಾರು ನಾವು ಸಿನ್ಸಿಯರು, ನನ್ನ ಪ್ರಾಮಾಣಿಕತೆ ಅಂತ ಇನ್ನೊಬ್ರಿಗೆ ತೋರಿಸೋ ಅವಶ್ಯಕತೆ ಇಲ್ಲ. ನಮಗೆ ನಾವೇ ಪ್ರಾಮಾಣಿಕರಾಗಬೇಕು. ನೋಡ್ರಿ, ಮಹಿಳೆಯರು ನಮ್ಮೆಲ್ಲರ ಮೇಲೆ ಒಂದು ಜವಾಬ್ದಾರಿ ಇದೆ. ಕುಟುಂಬಗಳು ಕೂಡ ಇವತ್ತಿಷ್ಟೆಲ್ಲ ನಡೀತಿದ್ರು ಕೂಡ ನಮ್ಮ ಪೇರೆಂಟ್ಸ್ ಕಾಲೇಜಿಗೆ ಕಳಿಸ್ತಿದ್ದಾರೆ ಅಂದರೆ ನೀವು ವಿದ್ಯಾರ್ಥಿಗಳು ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಇವತ್ತಿನ ಪರಿಸ್ಥಿತಿಗಳು ಇದು ಹೀಗೆ ಇರೋದಿಲ್ಲ. ಒಂದು ಸಮಾಜ, ಒಂದು ವ್ಯವಸ್ಥೆ ಅಂದಮೇಲೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಸೊ ಕೆಟ್ಟ ಘಟನೆಗಳಿಗೆ ಗಮನ ಕೊಡದೆ ನಿಮ್ಮ ಪೇರೆಂಟ್ಸು ನಿಮ್ಮ ಮೇಲೆ ಇಟ್ಟಿರುವಂಥ ಹೋಪ್ಸನ್ನು ಯಾವತ್ತೂ ಕಳ್ಕೊಬೇಡ್ರಿ. ನೋಡ್ರಿ, ಮಹಿಳೆಯರಂದ್ರೆ ಆಯಿತು ನನ್ನ ಮದುವೆ ಮಾಡಿ ಕಳಿಸ್ಬಿಟ್ಟಿದ್ದಾರೆ, ಮುಗೀತು, ನನ್ನ ತಂದೆ ತಾಯಿ ನೋಡ್ಕೊಳ್ಳೋದು ಏನಿರಲ್ಲ ಅಂತ ಏನೂ ಕೂಡ ಬೇಡ. ತಂದೆ ತಾಯಿ ಆಸ್ತಿಯಲ್ಲಿ ಅಣ್ಣನ ಅಥವಾ ತಮ್ಮನಂತೆ ನಾನು ಹೆಂಗೆ ಆಸ್ತಿಯನ್ನು ಕೇಳ್ತೀನೋ ತಂದೆ ತಾಯಿನ ನೋಡ್ಕೊಳ್ಳೋ ಜವಾಬ್ದಾರಿ ಕೂಡ ನಮ್ಮ ಮೇಲೆ ಇರುತ್ತೆ. ಹಾಗಾಗಿ ಫಸ್ಟು ನೀವು ಆರ್ಥಿಕ
ಒಂದು ಗಾಲಿ ಇಲ್ಲ ಅಂದ್ರೂ ಸಹಿತ ಆ ಬಂಡಿ ಅಲ್ಲಿಗೆ ನಿಲ್ಲುತ್ತೆ. ಅದಕ್ಕೆ ಶೇಕ್ಸ್ಪಿಯರ್ ಹೇಳ್ತಾರೆ ಒಂದು ಕಡೆ, ಜಗವೇ ಒಂದು ನಾಟಕ ರಂಗ, ಸ್ತ್ರೀ ಪುರುಷರಿಬ್ಬರು ಸಮಾನರು ಅಂತ. ಅಲ್ಲಿ ಒಂದು ಪಾತ್ರ ಕಡಿಮೆ ಆದರೂ ಸಹಿತ ಆ ನಾಟಕ ನಡೆಯೋದಿಲ್ಲ. ನಾವು ಅನ್ಕೊಂತೀವಿ ನಾವೇ ಶ್ರೇಷ್ಠ ಅಂತ, ನಾವಂತೀವಿ ಪುರುಷರೇ ಶ್ರೇಷ್ಠ ಅಂತ, ಅವ್ರು ಅನ್ಕೊಂತಾರೆ. ತಪ್ಪು. 12ನೇ ಶತಮಾನದ ಶರಣೆಯರು ಹೇಳ್ತಾರೆ, ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಇಬ್ಬರು ಸಮಾನರು. ಅವರ ಎಲ್ಲದ ಛಲ, ಧೈರ್ಯ, ಕರುಣೆ, ಮಮತೆ, ಪ್ರೀತಿ, ದುಃಖ ಅವರಿಗೂ ಇರುತ್ತೆ, ನಮಗೂ ಇರುತ್ತೆ. ನಾವು ಒಂಚೂರು ಜಾಸ್ತಿ ಮಾಡಿದ್ರೆ ಕೆಟ್ಟ ಗಂಡು ಬಿರಿದಂಗೆ ಐತೆ ನೋಡು ಅಂತಾರೆ. ನಾವು ಹಂಗೆ ಅನ್ಬಾರ್ದು, ಯಾಕಂದ್ರೆ ನಮ್ಮ ಹತ್ರ ಧೈರ್ಯ ಇಲ್ಲೇನು. ಅವ್ರೇನೋ ಸ್ವಲ್ಪ ಕಡೆ ಆಗ್ಬಿಟ್ರೆ, ಏ ಕೆಟ್ಟ ಹೆಣ್ಣು ಬುಳ್ಳಿದ್ದಂಗೆ ಐತೆ ನೋಡಿ, ಯಾವಾಗಲೂ ಅಳ್ತಿರುತ್ತಪ್ಪ ಅಂತಾರೆ. ಯಾಕೆ ಈ ರೀತಿ? ತಪ್ಪಲ್ವಲ್ಲ? ಅವ್ರಿಗಿದ್ದ ಮನಸ್ಸು ನಮಗಿದೆ, ಅವ್ರಿಗಿದ್ದಷ್ಟು ಪ್ರೀತಿ ನಮಗಿದೆ, ನಮಗಿದ್ದಷ್ಟು ಮಮತೆ ಕರುಣೆ ಅವ್ರಿಗೂ ಇದೆ. ಹಾಗಾಗಿ ದಾರಾ ಬೇಂದ್ರೆ ಏನು ಹೇಳ್ತಾರೆ ನಾಲ್ಕು ತಂತಿ ಒಳಗೆ, ನಾನು ನೀನು ಆನು ತಾನು, ಅಪ್ಪನ ಕತ್ತಿಗೆ ಅಮ್ಮನ ಏನು ಹೇಳ್ರಿ? ದಾರಾ ಬೇಂದ್ರದ್ದು ಓದಿರಿಲ್ಲ ನೀವು? ನಾಲ್ಕು ತಂತಿ ಕನ್ನಡ ಹುಡುಗಿಯರಿಲ್ಲ ಇಲ್ಲಿ. ನಾನು ನೀನು ಆನು ತಾನು, ನಾಲ್ಕೇ ನಾಲ್ಕೇ ತಂತಿ, ತಂದೆ ತಾಯಿ ದೇವರು ಮತ್ತು ಮಕ್ಕಳು, ಇಷ್ಟೇ ಪ್ರಪಂಚ. ನಾವೆಷ್ಟು ಸುತ್ತಾಡಿದ್ರು ಇಲ್ಲಿಗೆ ಬರ್ಬೇಕಲ್ಲ, ಇದನ್ನ ಬಿಟ್ಟು ಏನಾದರೂ ಆಯ್ತಾ? ಏನಿಲ್ಲ. ಹಾಗಾಗಿ ಮಹಿಳೆಯರು ಅಂದ ತಕ್ಷಣ ನಿಲ್ಲೋದೇ ಭಾರತ ದೇಶ ಮಹಿಳೆಯರ ಮೇಲೆ, ನಿಂತಿದ್ದೇ ಮಹಿಳೆಯರ ಮೇಲೆ. ಯಾಕೆ ಅಂದರೆ ಆಚಾರ ವಿಚಾರ ಪರಂಪರೆ ಭಕ್ತಿ ಎಲ್ಲ ತಗೊಳ್ರಿ, ಅದನ್ನ ಬಿಟ್ಟು ನಾವು ಮಾಡೋಕ್ಕಾಗುತ್ತಾ? ಆದ್ರೆ ಈಗ ಮಾಡ್ತಾ ಇದ್ದೀವಿ. ಹೆಣ್ಣುಡ್ರು ಗಂಡು ಹುಡ್ರು ಆಗ್ತಾರೆ, ಗಂಡು ಹುಡ್ರು ಹೆಣ್ಣು ಹುಡ್ರು ಆಗ್ತಾರೆ. ಅವರು ಹೆಣ್ಣು ಹುಡುಗಿಯರು ಪ್ಯಾಂಟ್ ಹಾಕ್ಕೊಂಡು, ತಲೆ ಕೂದಲು ಕಟ್ ಮಾಡ್ಕೊಂಡು, ಮೂಗು ಬೊಟ್ಟು ತೆಗೆದು, ಹಣೆ ಬೊಟ್ಟು ತೆಗೆದು, ಬೂಟ್ ಹಾಕ್ಕೊಂಡು, ಗಾಡಿ ಹಾಕ್ಕೊಂಡು ಅವರೆಲ್ಲ ಊರು ಸುತ್ತಾಡ್ತಾರೆ. ಗಂಡು ಹುಡುಗರು ಜುಟ್ಟ ಬಿಟ್ಕೊಂಡು, ಕಿವ್ಯಾಗ ರಿಂಗ್ ಹಾಕ್ಕೊಂಡು ಒಂದೊಂದು ರೀತಿ ಅವು ಆಡ್ತಾರೆ. ಇದು ಏನು ಪರಂಪರೆ ಇದು?
ಸತ್ಯ ಗುಣ. ಒಂದೊಂದ್ಸರಿ ಯಾರು ಗಂಡು ಹುಡುಗ್ರ ಹೆಣ್ಣು ಹುಡುಗ್ರ ಅಂತಾನೆ ಗೊತ್ತಾಗಲ್ಲ. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಆಮೇಲೆ ನೋಡು, ಓಹೋ ಇದು ಹುಡುಗ, ಓಹೋ ಇದು ಹುಡುಗಿ ಅನ್ನೋ ಕಾಲ ನಿರ್ಮಾಣ ಆಗಿಬಿಟ್ಟಿದೆ. ಈಗ ಆಗ್ಬಾರ್ದು. ಅದಕ್ಕೆ 12ನೇ ಶತಮಾನ ನಾವು ಹೇಳ್ತೀವಿ ನೋಡ್ರಿ, ನಾವು ಏನಾದರೂ ಮುಂದೆ ಬರಬೇಕು ಅಂದರೆ, ಅಕಸ್ಮಾತ್ ಏನಾದರೂ ಸಾಧನೆ ಮಾಡ್ಬೇಕಂದ್ರೆ ನಾವು ಫಸ್ಟ್ ಕೆಟ್ಟದ್ದನ್ನೇ ಯೋಚನೆ ಮಾಡ್ತೀವಲ್ಲ, ಅದು ಮಾಡಬಾರ್ದು. ಯಾವಾಗಲೂ ಪಾಸಿಟಿವ್ ಥಿಂಕಿಂಗ್ ಇರ್ಬೇಕು ನಮ್ಮ ಹತ್ರ. ನಮಗೆ ಸ್ಫೂರ್ತಿ ಯಾರಿದ್ದಾರೆ ಅವ್ರನ್ನ ನಾವು ಗಮನಕ್ಕೆ ತಗೋಬೇಕು. ಅವ್ರನ್ನ ಗಣನೆಗೆ ಯಾವ್ದಕ್ಕೆ ತಗೋಬೇಕಂದ್ರೆ, ಈ ಮಹಿಳೆಯರಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಇಲ್ಲ ಅಂತ ಯೋಚನೆ ಮಾಡ್ರಿ. ಸಿನಿಮಾದಲ್ಲಿದ್ದಾರೆ, ನಾಟಕದಲ್ಲಿದ್ದಾರೆ, ಸಂಗೀತದಲ್ಲಿದ್ದಾರೆ, ಸ್ಪೋರ್ಟ್ಸಲ್ಲಿದ್ದಾರೆ, ರಾಜಕೀಯದಲ್ಲಿದ್ದಾರೆ. ಇಂದಿರಾ ಗಾಂಧಿಯವರು 16 ವರ್ಷ ಭಾರತವನ್ನು ಆಳಿದಂತಹ ಮಹಿಳೆ. ಯಾರ ಗಂಡ್ಮಕ್ಳು ನಿಲ್ಲಕ್ಕಾಗ್ತಾ ಇಲ್ಲ ಇವಾಗ. ಅಂದ್ರೆ ಆಕೆ ಹತ್ರ ಎಷ್ಟು ದಿಟ್ಟತನ ಇತ್ತು, ಎಷ್ಟು ಛಲ ಇತ್ತು. ಇದು ಬಿಡ್ರಿ, ರಾಜಕೀಯ ಬಂತು. ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಹೌದು, ಅವ್ರು ಯಾರು ಟ್ರೈನಿಂಗ್ ಕೊಟ್ಟಿದ್ರು ಅವ್ರಿಗೆ? ಎಲ್ಲಿಂದ ಬಂತು ಆ ಶಕ್ತಿ, ಆ ಸಂದರ್ಭ, ಆ ಘಟನೆ? ಹೆಂಗಪ್ಪ ನನ್ನ ಊಟ ಮಾಡ್ತಕ್ಕಂಥ ಗಂಡನ ಎಬ್ಸೋದು ನಾನು, ನೋಡಿ ಎಷ್ಟು ಪ್ರೀತಿ. ಹಂಗಂದ್ರೆ ನನ್ನ ರಾಜ್ಯನ ಉಳಿಸೋದು ಹೆಂಗೆ ನಾನು? ಒನಕೆ ಓಬವ್ವ ಕಚ್ಚಿ ಹಾಕಂತಾಳೆ, ಒಳಗೆ ತಗೊಂಡು ಹೋಗಿ ಎಲ್ಲರನ್ನು ಸಾಯಿಸ್ಬಿಡ್ತಾಳೆ. ಅಂದ್ರೆ ಆ ಛಲ ಅವಳ ಹತ್ರ ಇರುತ್ತೆ, ಅದು ಆ ಸಮಯಕ್ಕೆ ತಕ್ಕಂಗೆ ಅದು ಹೊರಗೆ ಬರುತ್ತೆ. ಅಂಥವ್ರನ್ನ ನಾವು ಸ್ಫೂರ್ತಿಯಾಗಿ ತಗೊಳ್ಬೇಕು. ಈಗ ನೀವು ಓದ್ತಾ ಇದ್ದೀರಿ, ಓದು ಜ್ಞಾನಕ್ಕಾಗಿ ಮಾತ್ರ, ಉದ್ಯೋಗಕ್ಕಾಗಿ ಅಲ್ಲ. ನಾವು ಅನ್ಕೊಂತೀವಿ, ಉದ್ಯೋಗಕ್ಕಾಗಿ ನಾವು ಓದೋಣಪ್ಪ, ನಮಗೆ ನೌಕರಿನೇ ಮಾಡ್ಬೇಕು, ನಾವು ಲೆಕ್ಚರರ್ ಆಗ್ಬೇಕು, ನಾವು ಡಾಕ್ಟ್ರೇ ಆಗ್ಬೇಕು, ನಾ ಇನ್ನೊಂದು ಆಗ್ಬೇಕು. ಸಾಧ್ಯನೇ ಇಲ್ಲ. ಎಲ್ಲರೂ ಅದನ್ನಾದ್ರೆ ಉಳಿದಿದ್ದು ಯಾರು ಮಾಡ್ಬೇಕಂದ್ರೆ? ಎಲ್ಲರೂ ಅದನ್ನೇ ಮಾಡ್ಕೊಂತ ಹೋದ್ರೆ ಬೇಕಲ್ಲ ಊಟಕ್ಕೆ. ಹಾಗಾಗಿ ನಾವು ಇದನ್ನ ಜ್ಞಾನಕ್ಕಾಗಿ ಮಾತ್ರ ಓದನ್ನ ಉಪಯೋಗ ಮಾಡ್ಕೊಳ್ಬೇಕು. ನೀವು ಹೊರಗೆ ಬೆಳಿಬೇಕಂದ್ರೆ ಸಾಕಷ್ಟು ಇದೆ, ಪ್ರಪಂಚ ಬಹಳ ವಿಶಾಲವಾಗಿದೆ. ಅನೇಕ ರಂಗಗಳು ನಮ್ಮನ್ನು ಕೈ ಮಾಡಿ ಕರಿತಾ ಇದ್ದಾವೆ. ಆ ರಂಗನ ನಾವು ಉಪಯೋಗ ಮಾಡ್ಕೊಳ್ಬೇಕು. ಸ್ವಲ್ಪ ಕೆಮ್ಮಾಗಿದೆ, ಕ್ಷಮೆ ಇರಲಿ. ಎಲ್ಲಿ ನಾರಿ ಪೂಜಿಸುತ್ತಾಳೋ, ಆದ್ರೆ GS ಶಿವರುದ್ರಪ್ಪನವ್ರು ಏನ್ ಹೇಳ್ತಾರೆ ಗೊತ್ತಾ? GS ಶಿವರುದ್ರಪ್ಪನವ್ರ ಹಾಡು ಕವನ ನಿಮಗೆ ಸರಿ ಗೊತ್ತಿರ್ತೈತೆ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನ್ನಿಟ್ಟು ತೂಗಿದಾಕೆ ನಿನಗೆ ಬೇರೆ ಹೆಸರು ಬೇಕೆ ಸ್ತ್ರೀ ಎಂದರೆ? ಅವಳಿಗೇನು ವರ್ಣನೆ ಬೇಕಾಗಿಲ್ಲ. ಆಗ ಸ್ತ್ರೀ ಸ್ತ್ರೀನೇ, ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ, ಸ್ತ್ರೀಗೆ ಸ್ತ್ರೀಯೇ ಸಾಟಿ. ನಾವು ಬೇರೆ ಹೋಲಿಸ್ಕೊಳ್ಳೋ ಅವಶ್ಯಕತೆ ಇಲ್ವಿಲ್ಲ. ನನಗೆ ನಾನೇ ಶಕ್ತಿ, ನಿನಗೆ ನೀನೇ ಶಕ್ತಿ.
ಹೌದಾ? ಹೀಗಾಗಿ ನಾನು ಹೇಳೋದೇನೆಂದ್ರೆ, ಮಹಿಳೆಯರಿಗೆ ಅವ್ರು ಹೇಳಿದರು ಮಹಿಳಾ ಸಮಾನತೆ, ಹಕ್ಕು ಮತ್ತು ಸಬಲೀಕರಣ ಮೂರು ಹಂತನ ಘೋಷವಾಕ್ಯ ಮಾಡ್ಕೊಂಡಿದ್ದಾರೆ. ಘೋಷವಾಕ್ಯ ಮಾಡ್ಕೊಂಡು ಆಗೋಗುತ್ತಾ? ಕಾರ್ಯರೂಪಕ್ಕೆ ಬರಬೇಕಲ್ಲ. ಈ ಭಾಷಣ ಮಾಡಿದ ಕೂಡಲೇ ಬದುಕು ಸಾಗುತ್ತಾ? ನಮ್ಮ ಭಾಷಣದಂಗೆ ನಮ್ಮ ಬದುಕು ಇರಬೇಕಲ್ಲ. ಆ ಬದುಕು ಇರಬೇಕಾದ್ರೆ ನಾವೇನು ಮಾಡಬೇಕು? ಕಾರ್ಯರೂಪಕ್ಕೆ ಬರಬೇಕು. ಯಾವ ರೀತಿ ಅವ್ರು ನಿಮ್ಮ ಹಕ್ಕು ತಗೊಳ್ರಿ ತಗೊಳ್ರಿ ಅಂತ ಕೊಡ್ತಾರೆ ಗಂಡು ಮಕ್ಕಳು? ಸಾಧ್ಯ ಇಲ್ಲ. ಅದನ್ನು ನಾವು ಪಡೆದುಕೊಳ್ಬೇಕು. ಯಾವ ರೀತಿ? ಅವ್ರು ನಂಗೆ ಹಿಡಿದು ಹೇಳೋದು ನಾವು ಮುಂದೆ ಹೋಗೋದಲ್ಲ, ಗಂಡನ ನೋಡೋದು ಹೋಗೋದಲ್ಲ, ಆತನ ಮೇಲೆ ಕೇಸ್ ಹಾಕೋದಲ್ಲ. ಮಹಿಳೆಯರು ಕಾನೂನನ್ನು ದುರುಪಯೋಗ ಮಾಡ್ಕೋಬಾರ್ದು. ನಮಗೆಷ್ಟು ಬೆಲೆ ಇದೆಯೋ ನನ್ನ ಗಂಡ, ನನ್ನ ಅಣ್ಣ, ನನ್ನ ಅಪ್ಪ ಎಲ್ಲರಿಗೂ ಬೆಲೆ ಇದೆ. ನಮಗಾಗಿ ಅವರು ಶ್ರಮಿಸ್ತಾರೆ ಅಂದರೆ ನಾವು ಅವರಿಗೆ ಅಷ್ಟೊಂದು.